ಹಲೋ, ಹ್ಞೂ ರೀ ಸಾವ್ಕಾರ, ಹ್ಞೂ ರೀ. ಹಾಂ, ಇಲ್ಲಿ ಸ್ವಲ್ಪ ಕೆಲಸ ಐತ್ರಾ? ಹಾಂ, ಮುಗಿಸ್ತೀನಿ ರೀ, ಮುಗಿಸಿ ಬರ್ತೀನಿ ರೀ. ಇನ್ನೊಂದು ವಾರ ಹಿಡಿದೈತೆ ರೀ. ಹ್ಞೂ ಸಾವ್ಕಾರ, ಹಾಂ ಆಯ್ತು ನೋಡ್ರಿ. ಅವನು ಈ ಕಲೆ ಎಲ್ಲೋದು ಮಗ ಏನಂತೀನಿ. ಹ ಅಲ್ಲ, ಇಷ್ಟು ದೊಡ್ಡ ದೊಡ್ಡ ಕೆಲಸ ಮುಗಿಸಿರ ನಮ್ಮ ಗತಿ ಏನು? ಕರಿತೀನಿ ತಡಿ. ಏ ಕಲ್ಲಪ್ಪ, ಏ ಕಲ್ಲಪ್ಪ.
ಹೇಳ್ರಿ ಮೇಸ್ತ್ರಿ, ಏನಾತ್ರಿ ಕರೆದ್ರಿ?
ಏನು ಇದ? ಹಾಂ.
ಏನು ರೀ ಮೇಸ್ತ್ರಿ, ಅದು ಕೆಲಸ ಮಾಡತ್ತಿದ್ನಿ, ಅದು ಸಿಮೆಂಟ್ ಕಲ್ಸೀನ್ರಿ, ಅದು ಸ್ವಲ್ಪ ಕಲ್ಲು ಹೊಡ್ಕೊಂಡು ಈ ಕಡೆ ಕೆಲಸ ಶುರು ಮಾಡ್ಬೇಕಂತ ನಿಂತೀನಿ ರೀ.
ಏ ಅದ ಲೋಪ, ನೀ ಏನಿಷ್ಟು ಲಘು ಲಘು ಮಾಡಕತ್ ಬಿಟ್ಟಿ? ಹಾಂ, ತಲ್ಯಾಗ ಬುದ್ಧಿ ರೈತಿಲ್ಲ. ಒಂದು ದಿನ ಮಾಡೋ ಕೆಲಸ ಅಲ್ಲ, ಒಂದು ದಿನ ಮಾಡೋ ಕೆಲಸ ಅರ್ಧ ದಿನ ಮಾಡಕತ್ತಿಲ್ಲ. ಯಾಕೆ ಕೆಲಸ ಬ್ಯಾಸರ ಆಗತ್ತನ?
ಏನು ರೀ ಮೇಸ್ತ್ರಿ, ನಿನ್ನೆರ ಗೌಡ್ರು ಇದ್ದಾಗ ಪಟ ಪಟ ಕೆಲಸ ಮುಗಿಸೋ ಎಷ್ಟರ ಇದನ್ನ ಮಾಡಾಕತ್ತಿ ಹೆಟ್ಟದೆ ಅಂತ ನಿನ್ನೆರ ಬೈದಿರಿ, ಇವತ್ತೇನು ರೀ ಮೇಸ್ತ್ರಿ ಹಿಂಗೆ ಅನ್ನಕತ್ತೀರಿ?
ಲೇ, ಆ ಸಾವ್ಕಾರ ಇದ್ದಾಗ ಹಂಗೆ ಮಾತಾಡ್ತೀವಿ ನಾವು, ನೀವು ಹ್ಞೂ ಹ್ಞೂ ಅನ್ಬೇಕ. ಏನ ಅರ್ಧ ದಿನ ಆಗೋ ಕೆಲಸ ಒಂದು ದಿನ ಎರಡು ದಿನ ಮಾಡ್ಬೇಕ. ಏನ ಎರಡು ದಿನದ ಕೆಲಸ ಒಂದು ದಿನ ಮಾಡೇ ಕುಂದ್ರಾಕಲ್ಲ. ಹಾಂ, ಹಂಗೆ ಕುಂತಿ ಅಂದ್ರೆ ನಿನಗೆ ಪಗಾರ ಒಂದು ದಿನ ಸಿಗುತ್ತಿಲ್ಲ. ಹೆಂಗೆ ವಿಚಾರ ಮಾಡ್ತೀರಿ?
ಅಂದ್ರೆ ಸಾವ್ಕಾರ ಈಗ ಹೆಂಗ್ರಿ, ಈಗ ಕೆಲಸ ಇದ್ದಿದ್ದ ಇದನ್ನ ಮಾಡ್ಕೊತ ಹೋಗೋದನ್ರಿ?
ಒಂದು ದಿನ ಆಗೋ ಕೆಲಸ ಎರಡು ದಿನ ಮಾಡು, ನಿಧಾನಕ್ಕೆ ಮಾಡು.
ಅದೇ ಹೆಂಗ್ರಿ ಮೇಸ್ತ್ರಿ, ಹಾಂ ಬರೋಬ್ಬರಿ ಆಗಂಗಿಲ್ಲ ರೀ ಹಂಗೆ.
ಏಯ್, ಅದಕ್ಕೆ ಬರೋಬ್ಬರಿ ಆಗಂಗಿಲ್ಲಲೇ, ನನ್ನ ಕಡೆ ಕೆಲಸ ಮಾಡೋರೆಲ್ಲ ಹಂಗೆ. ಹಾಂ, ಸಾವ್ಕಾರ ಇದ್ದ ಬೈತೀನಿ, ಹಾಂ ಬೈಸ್ಕೋಬೇಕು. ಒಟ್ಟ ನಾ ಈಗ ಹೇಳಿನಿಲ್ಲ 6 ತಿಂಗಳ ಕೆಲಸ ಅಂತಂದು ಹೇಳಿದ್ನಿ, ಈಗ 8 ತಿಂಗಳು ಮಾಡಿನಿಲ್ಲ. ಹಾಂ, ಮಕ್ಕಳ 2-3 ತಿಂಗಳ ಪಗಾರ ಹೆಚ್ಚಿಗೆ ಸಿಕ್ತು ನಿಮಗೆ, ಅದಕ್ಕೆ ಖುಷಿ ಪಡ್ರಿ.
ಅಲ್ರಿ ಮೇಸ್ತ್ರಿ, ಮತ್ತು ಹಿಂಗೆ ಮಾಡ್ರೆ ಊರಾಗ ನಮಗೆ ಕೆಲ್ಸಕ್ಕೆ ಕರಿಬೇಕಲ್ರಿ.
ಲೇ, ನೀ ಅದೆಲ್ಲ ಬಿಡ್ಲಿ, ನಿಂಗೆ ಎಷ್ಟು ಹೇಳಿನ ಅಷ್ಟು ಮಾಡು. ಆಮ್ಯಾಗ ಇನ್ನೊಬ್ಬ ಆಳ ಬರಕ್ಕೆ ಹೇಳಿನ್ಯಾ, ಅವ ಬರ್ತಾನ. ಅಲ್ಲಿ ಮಟ್ಟ ಹಗರ್ಕ ಮಾಡು. ಹಿಂಗೆ ಪಟ ಪಟ ಕೆಲಸ ಮಾಡ್ರು ನೋಡು, ಮತ್ತೆ ಕೆಲಸ ಬಿಡಿಸ್ಬೇಕಾಕತಿ.
ಏನು ರೀ ಮೇಸ್ತ್ರಿ ಹಿಂಗೆ ಅನ್ನಕತ್ತೀರಿ? ಅಲ್ಲ, ನಾನು ಕೆಲಸನ ಬರೋಬ್ಬರಿ ಮಾಡ್ರೆ ನಾ ಕೆಲಸ ಬಿಡ್ಬೇಕಾಕತ್ರಿ?
ಏ ತಮ್ಮ, ನಮ್ಮ ಕಡೆ ಕೆಲಸ ಮಾಡೋದಿದ್ರೆ ಹಿಂಗೆ ಅರ್ಧ ದಿನ ಆಗೋ ಕೆಲಸ ಒಂದಿನ ಮಾಡ್ಬೇಕು, ಜಕ್ಕೋತ ಜಕ್ಕೋತ. ಅಂದ್ರೆ ನಿನಗೂ ಪರಟ್ ನನಗೂ ಪುರಟ್ ಬೀಳ್ತೈತಿ, ನಿನಗೂ ಪಗಾರ ಆಕತಿ.
ಹ್ಞೂ ಆಯ್ತು ಹೇಳ್ರಿ ಮೇಸ್ತ್ರಿ, ಆಯ್ತು ಹೇಳ್ರಿ ಮೇಸ್ತ್ರಿ, ಹಂಗೆ ಮಾಡ್ತೀನಿ.
ಹ್ಞೂ ಸರಿ ಆತಳ. ಸಾವ್ಕಾರ ಬಂದ್ರೆ ನಂಗೆ ಫೋನ್ ಹಚ್ಚ. ಏನ ಇಲ್ಲೇ ಬಾಜು ಸೈಟ್ ಐತು ಅಂದ, ಈಗ ಅವರೊಬ್ರು ಫೋನ್ ಹಚ್ಚಿದ್ರೆ ಅದು ನೋಡ್ಕೊ, ಸೈಟ್ ನೋಡ್ಕೊಂಬರ್ತೀನಿ. ಏನಾರು ನನಗೆ ವರ್ಕೌಟ್ ಆದ್ರೆ ಆರ್ಡರ್ ಹಿಡಿತೀನಿ.
ಹ್ಞೂ ರೀ, ಹ್ಞೂ ರೀ ಮೇಸ್ತ್ರಿ. ಏನು ಮನುಷ್ಯ ಒಬ್ಬ ಮಾರ, ಅಲ್ಲ, ಹಿಂಗೆ ಅರ್ಧ ದಿನ ಕೆಲಸ ಒಂದು ದಿನ ಮಾಡಿರ, ಜಕ್ಕೋತ್ ಜಕ್ಕೋತ್ ಮಾಡಿರ ಗೊತ್ತಾಗಿಲ್ಲ ಹಿಂದಿಲ್ಲ ನಾಳೆ ಮಂದಿಗೆ. ಹಾಂ, ಮಂದಿ ಏನ ಬುದ್ಧಿಗೇಡುಗಳನ್ನ ಮಾಡಲಿ ಮಾಡಲಿ, ಹಿಂದಲ್ಲ ನಾಳೆ ಗೌಡ್ರಿಗೆ ನಮ್ಮಂತಾರ ಹೇಳ್ಬಿಡ್ತಾರ. ಹಾಂ, ಅವಾಗ ಇವಂದೆಲ್ಲ ಬಂಡವಾಳ ಹೋಗ್ಬಿಡ್ತೈತಿ. ಹಾಂ, ನಿಯತ್ತಾಗಿ ಕೆಲಸ ಮಾಡ್ರೆ ನಮಗೂ ಬೆಲೆ ಇಲ್ದಂಗೆ ಆಕತಿ ಊರಾಗ. ಹ್ಞೂ, ಏನು ಜನನ ಏನು. ಏ ಇವನ ಕಲಪ ಕಲಪ ಬರ್ಸೋಕರ ನಮಸ್ಕಾರ. ಹಾಂ ಹಾಂ, ನಮಸ್ಕಾರ ನಮಸ್ಕಾರ. ಅಲ್ಲ, ಅಲ್ಲಿ ಇವನ್ ನೋಡಿನ್ಲ, ನಮ್ಮ ಮೇಸ್ತ್ರಿ ನೋಡಿನ್ಲ. ಹ್ಞೂ ರೀ ಸಾವ್ಕಾರ, ಇಲ್ಲೇ ಹೋಗಿ ಬರ್ತೀನಂತ ಹೋದ್ರೆ, ಇಲ್ಲೇ ಮಾವ ತರಕ್ಕೆ ಹೋಗ್ತೀನಂತ ಹೋದ್ರೆ. ಏ ಮಾರೇ, ಮಾವ ತರಕಲ್ಲ, ಅಲ್ಲಿ ಹೋಗಿ ಯಾವುದೋ ಸೈಟ್ ಕಡೆ ನಿಂತ ಏನೋ ಕೆಲಸ ಮಾಡೋಂಗೆ ಕಾಣಕತ್ತಿದ್ದವ. ಅಲ್ಲ, ಮತ್ತೆ ಇಲ್ಲಿ ಕೆಲಸ ಹಿಡ್ದಾನ, ಅಲ್ಲಿ ಯಾಕೆ ಹೋಗ್ಯಾನು? ಅವಂಗೇನು ಲಘು ಲಘು ಮುಗಿಸ್ಕೊಡ್ಬೇಕಂತೈತೆ, ಮತ್ತು ಏನಂತಂತಾನ ಕೇಳು. ಗೌಡ್ರ, ಅದು ನನಗಂತೂ ಗೊತ್ತಿಲ್ಲ ರೀ. ಮತ್ತು ನಮ್ಮ ಎಲ್ಲ ಕೂಲಿಗೆ ಬರಾರಿ ನಾವು. ದಿವ್ಸಕ್ಕೆ 500 ರೂಪಾಯಿ 400 ರೂಪಾಯಿ ಕೊಟ್ರೆ ಹಿಂಗಂತ ಬರಾರ್ರಿ. ಅವ್ರದ್ದು ಏನೇನು ಐತಿ ನಮಗಂತೂ ಗೊತ್ತಿಲ್ಲ ರೀ. ನಮಗೆ ಕೊಟ್ಟಿದ್ದ ಕೆಲಸ ನಾವು ಬರೋಬ್ಬರಿ ಮಾಡೇನ್ರಿ ಗೌಡ್ರ. ನೋಡ್ರಿ, ನೀವು ಮನೆ ಬಂದು ನೋಡಿದ್ವಿ. ಹಾಂ, ಇಷ್ಟೆಲ್ಲ ಕಾಲು ಹೊಡ್ಕೊಂಡು ಅಷ್ಟೆಲ್ಲ ಮಣ್ಣು ಹಾಕೀನ್ರಿ. ನನ್ನ ಜೊತೆ ಇನ್ನೂ ಒಬ್ಬ ಅಷ್ಟ ಬಂದಿದ್ರಿ, ಇಬ್ಬರ ಕೊಟ್ಟಾರ್ರಿ ಮೇಸ್ತ್ರಿ ನನಗೆ ಆಳು. ಏ ಹೌದು ಬಿಡಪ್ಪ, ನಾನು ಬಂದು ಬಂದು ನೋಡಾಕತ್ತೀನಿ. ಅಲ್ಲ, ಯಾವಾಗ ನೋಡಿರು ನೀನು ಒಬ್ಬನ ಇರ್ತಿ, ಬಿಟ್ರೆ ನಿಮ್ಮ ಹುಡುಗ ಒಬ್ಬ ಇರ್ತಾನ. ಇವ ಮೇಸ್ತ್ರಿ ಏನು ಕಾಣವಲ್ಲಪ್ಪ. ಹಾಂ, ಅಲ್ಲ, ಪಗಾರ ಇಸ್ಕೊತಾನ. ಹ್ಞೂ, ಹಿಂಗೆ ಮಾಡ್ರಿ ಹೆಂಗೋಪ? ಹೌದ್ರಿ ಗೌಡ್ರ, ಹಂಗೆಲ್ಲ ಮಾಡಕ್ಕೆ ಹೋಗ್ಬಾರ್ದು. ಅಲ್ಲ, ಇವೇನು ನಮ್ಮನ್ನ ಏನು ತಿಳ್ದಾನಂತ. ಅಲ್ಲ, ಎಷ್ಟು ಅಷ್ಟು ಕಾಡ್ಸದ. ದಿವ್ಸಕ್ಕೆ ಒಂದು ದಿನಾನು ಒಂದು ಟೈಮಿಗೆ ಬರೋಬ್ಬರಿ ಟೈಮಿಗೆ ಬಂದಿಲ್ಲ ನೋಡಪ್ಪ ಅವ. ಬರೀ 11ಕ್ಕೆ ಬನ್ನಿ, 12ಕ್ಕೆ ಬನ್ನಿ, ಹಾಫ್ ಡೇ ಬನ್ನಿ. ಪಗಾರ ನೋಡ್ರಿ ಫುಲ್ ಡೇ ಇಸ್ಕೊಂಡು ಹೋಗ್ತಾರ. ಹ್ಞೂ, ಹಿಂಗೆ ಮಾಡ್ರಿ ಹೆಂಗೋಪ ಸಾವ್ಕಾರ? ಅದು ಒಮ್ಮೆ ನೀವೇ ಕುಂದ್ರಸ ಮಾತಾಡ್ರಿ. ಒಂದ್ಸಲ ಹೇಳ್ರಿ ಮೇಸ್ತ್ರಿಗೆ, ಹಂಗೆ ಹೇಳ್ರಿ, ಬೆದರಿಸ್ರಿ. ನೋಡಪ್ಪ, ಇಷ್ಟು ದಿನ ಹೇಳಿದ್ದೆ, ಇಷ್ಟು ದಿನ ಎಕ್ಸ್ಟೆಂಡ್ ಮಾಡಿ ನೀನು ಏನು ನೋಡಿ ಮತ್ತು ನಮ್ಮದು ಲುಕ್ಸಾನ್ ಆಗತ್ತೆ. ನೀ ಪಟ ಪಟ ಮಾಡಂಗಿದ್ರೆ ಮಾಡಿ, ಇಲ್ಲಾಂದ್ರೆ ಈಗಿಂದ ಈಗ ಇದನ್ನ ಮಾಡ, ನಾ ಬೇರೆದಾರು ಕೊಡ್ತೀನಿ ಅಂತ ಒಂದು ಮಾತು ಅನ್ರಿ ಗೌಡ್ರೆ. ನೀವೇನು ಹಂಗೇನು ಮಾಡೋದಿಲ್ಲ ಅಂತ ನಮಗೆ ಗೊತ್ತಾ. ಒಂದು ಮಾತು ಹಂಗೆ ನೋಡ್ರಿ, ಅಂದ್ ನೋಡ್ರಿ. ಏ ಅದಕ್ಕೇನಿಲ್ಲಪ್ಪ, ಅನ್ಬೋದು ಬಿಡು. ಆದ್ರೆ ಬೇಡ, ಸುಮ್ಮನೆ ಒಂದೇ ಊರಾಗ ಇರ್ತೀವಿ, ಎದ್ದು ಕೂಲೆ ನಾನು ಒಂದು ಮಕ ನೋಡ್ಬೇಕ, ಇಲ್ಲೇ ಊರ್ಯಾಗ ಅಡ್ಡಾಡ್ತಿರ್ತೀವಿ. ಸುಮ್ಮ ಎದಕ್ಕೆ ವೈಮನಸ್ಸು ಬೇಡ ಅಂತ ನಾನು ಎಷ್ಟು ಸುಮ್ಮದೀನಿ. ಹಾಂ, ಒಟ್ಟ ಏನು ಕೆಲ್ಸಕ್ಕೆ ಬರಾವಲ್ಲ, ಬರೀ ಅಡ್ಡಾಡೋದು ಬರೀ ಅಡ್ಡಾಡೋದು, ಗಾಡಿ ತಿರುಗು ಗಾಡಿ ತೊಗೊಂಡು ತಿರುಗಾಡೋದು, ಬರೀ ಇದಾತಪ್ಪ ನಿಮ್ಮ ಮೇಸ್ತ್ರಿದು. ಹ್ಞೂ ರೀ ಗೌಡ್ರ, ಈಗ ನೋಡ್ರಿ, ಈಗ ಹೋಗ್ಬಿಟ್ಟು ಅಂದ್ರೆ ಒಂದು ತಾಸು ಬರೀ ಮಾವ ತರಕ್ಕೆ ಹೋಗ್ತೀನ್ಲೇ, ಇಲ್ಲೇ ಇರ, ಅದು ಸಿಮೆಂಟ್ ಕೆಲಸ ಮಣ್ಣು ಹಾಕ ಕಡಿ ಹಾಕಂತಂತನ್ರಿ. ಹಾಕಿ ಕೊಡ್ದ ಇಲ್ಲೇ ಮಾವ ತರಕ್ಕೆ ಹೋಗಿರ್ತಾನ ಅಂತ ಅನ್ಕೊಡ್ದ ಒಂದು ತಾಸು 2 ತಾಸು ಬಿಟ್ಟ ಬರ್ತಾನೆ ರೀ ನಮ್ಮ ಮೇಸ್ತ್ರಿ. ಬರೋದ 1:30 2 ಆಕತ್ರೆ ಬಂದ ಹಂಗೆ ಸ್ವಲ್ಪ ಇದನ್ನ ಮಾಡ್ದಂಗೆ ಮಾಡ್ತಾನೆ. ಸಿಮೆಂಟ್ ಗಿಮೆಂಟ್ ಕಲಸಿದ್ದೆಲ್ಲ ಮಾಲ ಕಡೆ ತೊಗೊಂಡು ಹಾಕ್ದಂಗೆ ಮಾಡ್ತಾನೆ. ಆಮ್ಯಾಗ ಊಟಕ್ಕೆ ಟೈಮ್ ಆಕತ್ತೆ, ಮತ್ತು ಊಟಕ್ಕೆ ಹೋಗಿ ಬರ್ತಾನೆ ರೀ ಮನೆಗೆ. ಆಮ್ಯಾಗ ಒಂದು ತಾಸು ಆಕತ್ತೆ, ಮತ್ತು 4-5 ಆಕತ್ತೆ. ಹಂಗೆ ಬಂದು 4ಕ್ಕೆ ಬರ್ತಾನೆ ರೀ. ಮತ್ತೊಂದು 2 ತಾಸು 6, 6:30ಗೆ ಜಿಗದ್ ಬಿಡ್ತಾನೆ ನೋಡ್ರಿ.
ಏ ಭಾರಿ ಹಿಂಸೆ ಆಕತ್ ಬಿಡಪ್ಪ ನನಗೆ. ಅದಂಗ ಹಂಗದಂಗ ನೀನು ಎಷ್ಟು ವರ್ಷದಿಂದ ಇವನ ಕಡೆ ಕೆಲಸ ಮಾಡಾಕತ್ತೀಪ್ಪ? ಗೌಡ್ರ ಹಂಗಂತೇನಿಲ್ರಿ, ನಮ್ಮ ಕಡೆ ಮೊದ್ಲ ಕೆಲಸ ಕಮ್ಮಲ್ರಿ. ಮೊದಲ ಬೆಂಗಳೂರಾಗ ಇದ್ನಿ ರೀ, ನನಗಲ್ಲೇ ಹೊಂದ್ಲಿಲ್ರಿ, ಅದಕ್ಕೆ ಇಲ್ಲೇ ಬನ್ನಿ ರೀ. ನನಗೆ ಯಾರು ಕರೀತಾರ ಅವ್ರಿಗೆ ಅವ್ರ ಕಡೆ ಹೊಕ್ಕೇನ್ರಿ. ಆದ್ರೆ ಯಾವ ಮೇಸ್ತ್ರಿನೂ ಹಿಂಗೆ ಮಾಡಿಲ್ಲ ಬಿಡ್ರಿ. ಹಾಂ, ದೌಡ್ ದೌಡ್ ಮಾಡಾರ್ಗಿನ್ನ ದೌಡ್ ದೌಡ್ ಮಾಡಂತಿದ್ರಿ. ಈ ಮೇಸ್ತ್ರಿನೂ ದೌಡ್ ದೌಡ್ ಮಾಡಾರ್ಗೆ ಏನು ಒಂದು ಇದನ್ನ ಅನ್ನಂಗಿಲ್ಲ, ಶಬಾಷ್ ಅನ್ನಂಗಿಲ್ಲ, ಏನು ಅನ್ನಂಗಿಲ್ಲ. ನಾವು ಕತ್ತಿ ದುಡ್ದಂಗೆ ದುಡಿಬೇಕ್ರಿ, ಇವ್ರು ಅಡ್ಡಾಡ್ಬೇಕಾ? ಹಾಂ, ನಾವು ದುಡ್ದಿದ್ದು ಇವ್ರ ಪಗಾರ, ಆಮ್ಯಾಗ ನೀವು ಬೈದು ಕೊಡ್ತೀರಾ ನಮ್ಗೆ ಪಗಾರ, ಸುಮ್ಮ ಅವು ಬರೋಬ್ಬರಿ ಹತ್ತೋದು ಇಲ್ಲ. ಏ ಹೌದು ಬಿಡಪ್ಪ, ಹೌದು ಬಿಡ. ಆದ್ರೂ ನಾ ಯಾಕೆ ಬೈಲಪ್ಪ? ಹಾಂ, ಕೆಲಸ ಮಾಡಾರ ನಾ ಯಾವತ್ತೂ ಬೈಯೋದಿಲ್ಲ. ನೀ ಬರೋಬ್ಬರಿ ಟೈಮಿಗೆ ಬರ್ತಿ, ನಿನ್ನ ಕೆಲಸ ನೀ ಮಾಡ್ತಿ. ನಾ ಹೇಳೋದು ನಿಮ್ಮ ಮೇಸ್ತ್ರಿಗೆ ಅಷ್ಟ ಅಳ. ಏ ಭಾರಿ ಅಂದ್ರೆ ಭಾರಿ ತ್ರಾಸ ಮಾಡಿದಪ್ಪ. ಇನ್ನೊಮ್ಮೆ ಹಿಂಗೆ ಮಾಡಿದ್ರೆ ಯಾರು ಕರೀತಾರೋ ಇವನ್ನ? ಹಾಂ, ನಂದ ಇನ್ನೊಂದು ಸೈಟ್ ಐತಿ, ಇವನು ಕರೆಯಂಗಿಲ್ಲ, ಬೇರೆದಾರು ನೋಡ್ಕೋತೀನಿ ನಾ ಅಷ್ಟೇ. ಬೇರೆದಾರ್ಲಿತ್ತ ನಿನಗೆ ಹೇಳಿಸ್ತೀನಾಳ ಬಂದು ಕೆಲಸ ಮಾಡಿ ಅಂತ. ನೀ ಏನು ತಲೆ ಕೆಡಿಸ್ಕೋಬೇಡ, ನೀ ಚಲೋ ತಂಗ ಕೆಲಸ ಮಾಡ್ತಿ, ಗೊತ್ತಿದ್ದಾರ ನಾನು ಹೇಳ್ತೀನಿ ಈ ಹುಡುಗನ್ ತೋರಿ ಅಂತಂದ ಕೆಲ್ಸಕ್ಕೆ. ನಮ್ಮ ದೋಸ್ತ ಅದಾನ ಮೇಸ್ತ್ರಿ, ಅವ ಬರಕ್ಕಾಗಲಿಲ್ಲಪ್ಪ, ಅವ ಬೇರೆ ಕೆಲಸ ಹಿಡ್ದಾನ, ಹಿಂಗಾಗಿ ಇವ್ನು ಹಿಡಿದ್ನಪ್ಪ ನಾ. ಏ ಹ್ಞೂ ಸಾವ್ಕಾರ ಹೇಳ್ರಿ, ನನಗೂ ಎಲ್ಲಾರ ಕೆಲಸ ಇದ್ರೆ ಹೇಳ್ರಿ. ಇಲ್ಲಿ ಮೊದ್ಲ ನಮ್ಮ ಊರಾಗ ಕೆಲಸ ಒಂದು ಕಡಿಮೆ, ಹಿಂಗಾಗಿ ನಮ್ಮ ಮೇಸ್ತ್ರಿ ಅಷ್ಟ ಕಿರಿಕಿರಿ ಮಾಡಿದ್ರು ಹಂಗೆ ಹಿಂಗೆ ನಡ್ಸ್ಕೊಂತ ಹೊಂಟೀನ್ರಿ. ಹೌದಣ್ಣ, ಆತಳಪ್ಪ. ಹಂಗಾರ ನಾ ಹೇಳ್ತೀನಿ ಮೇಸ್ತ್ರಿಗೆ, ಸ್ವಲ್ಪ ಕೇಳ್ತೀನಿ, ನೀವು ಭಾಳ ಮಾಡಾಕತ್ತಾನ, ಸ್ವಲ್ಪ ನಿಮ್ಮ ಮೇಸ್ತ್ರಿ ಬರೋಣ, ಇಲ್ಲೇ ಗೌಡ್ರು ಬಂದಿದ್ದಾರೆ ಮೇಸ್ತ್ರಿ, ಇಲ್ಲೇ ಮನೆಗೆ ಬಾ ಅಂದಾರ ನೋಡ್ರಿ ಅಂತಂದು ಹೇಳಿ ಕಳ್ಸಪ್ಪ, ನಮ್ಮ ಮನೆಗೆ ಕಳ್ಸು. ಹಂಗೆ ಅಲ್ರಿ, ಆಯ್ತು ನೋಡ್ರಿ ಗೌಡ್ರು, ಹೇಳ್ತ ನೋಡ್ರಿ. ಸರಿ ಆಯ್ತು, ಬರ್ತೀನಿ. ಹ್ಞೂ ರೀ ಸಾವ್ಕಾರ, ನಮಸ್ಕಾರ ರೀ, ಬರ್ಬೇಕು.